ರಾಜಕೀಯ ಪಾಳಯದಲ್ಲಿ ಮಾತಿನ ಏಟುಗಳು ಜೋರಾಗಿದ್ದು, ಇದೀಗ ಸಿಟಿ ರವಿ ಅವರ ಸುರ್ಜೇವಾಲಾ ಕಪ್ಪ ತೆಗೆದುಕೊಂಡು ಹೋಗಿದ್ದಾರೆ ಎಂಬ ಆರೋಪಕ್ಕೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಹೌದು, ಇವರು ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಕಪ್ಪ ತೆಗೆದುಕೊಂಡು ಹೋಗಲು ಬಂದ್ರು ಅನ್ನುವ ನೀವು ನಿಮ್ಮ ಸರ್ಕಾರವಿರುವಾಗಲೂ ವೀಕ್ಷಕರು ಪ್ರಧಾನ ಕಾರ್ಯದರ್ಶಿಗಳು ಕಪ್ಪಕ್ಕಾಗಿಯೇ ಬರುತ್ತಿದ್ರ ಎಂದು ಪ್ರಶ್ನಿಸಿದ್ರು. ಇನ್ನು ಮುಂದುವರೆದು ಮಾತನಾಡಿ, ಸಿಟಿ ಅವರ ಹೇಳಿಕೆಯಿಂದ ಅವರ ಮನಸ್ಥಿತಿ ಹೇಗಿದೆ ಅಂತ ಗೊತ್ತಾಗುತ್ತೆ. ಕಾಂಗ್ರೆಸ್ ಪಕ್ಷಕ್ಕೆ ಯಾರೂ ಕಪ್ಪ ಕೊಡಬೇಕಾಗಿಲ್ಲ. ನಮ್ಮದು 137 ವರ್ಷದ ಇತಿಹಾಸ ಹೊಂದಿರುವ ರಾಷ್ಟ್ರೀಯ ಪಕ್ಷ. ಕಾಂಗ್ರೆಸ್ ನಾಯಕರ ಆಸ್ತಿ ಎಷ್ಟಿದೆ ಕೇಳುವ ನೀವು ನಿನ್ನೆ ಮೊನ್ನೆ ಬಂದು ಎಷ್ಟು ಆಸ್ತಿ ಮಾಡಿದ್ದೀರಾ ಗುಡುಗಿದ್ದಾರೆ. ಇದೇ ವೇಳೆ ಸೆಪ್ಟೆಂಬರ್ ಕ್ರಾಂತಿ ಕುರಿತಾಗಿ ಭಂಡಾರಿ ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ.
ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಯವರು ಕಪ್ಪ ತಗೊಳ್ಲಿಕ್ಕೆ ಬಂದಿದ್ರೆ, ಇದಕ್ಕಿಂತ ಮುಂಚೆ ನೀವು ಸರ್ಕಾರದಲ್ಲಿದ್ರಲ್ಲ, ಅವಾಗ ಬರ್ತಾ ಇದ್ರಲ್ಲ ಯಾರೆಲ್ಲ ಅಬ್ಸರ್ವರ್ಸು, ಪ್ರಧಾನ ಕಾರ್ಯದರ್ಶಿಗಳು, ಅವ್ರೇನು ತಗೊಂಡು ಹೋಗ್ತಾ ಇದ್ರು? ಹಾಗಾದರೆ ಈಗ ಅವರ ಮನಸ್ಥಿತಿ ಏನಿದೆ ಅನ್ನೋದನ್ನು ಅವ್ರು ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಯಾರು ಕಪ್ಪ ಕೊಡಬೇಕಾಗಿಲ್ಲ. ಕಾಂಗ್ರೆಸ್ ಪಕ್ಷ ನೂರಾರು ವರ್ಷಗಳ ಇತಿಹಾಸಗಳು ಉಳ್ಳಂಥ ಪಕ್ಷ. ಇವತ್ತು ಒಂದು ಮಾಧ್ಯಮದ ಮುಖಾಂತರ ಮಾಧ್ಯಮ ಮಿತ್ರರು ನಾನು ಕೇಳ್ಕೊಳ್ತಾ ಇರೋದು, ಸುಮಾರು 135-37 ವರ್ಷದ ಪಕ್ಷದ ಆಸ್ತಿ ಎಷ್ಟಿದೆ, ಅದರ ನಾಯಕರದ್ದು ಎಷ್ಟಿದೆ, ಮೊನ್ನೆ ಮೊನ್ನೆ ಬಂದಂಥ ಭಾರತೀಯ ಜನತಾ ಪಕ್ಷದವರದ್ದು ಆಸ್ತಿ ಎಷ್ಟಿದೆ, ಅವರ ಅಂಗಪಕ್ಷಗಳು ಇವತ್ತು ಇದ್ದಂಥದ್ದು ಎಷ್ಟೆಷ್ಟು ಆಸ್ತಿಗಳನ್ನು ಅವರು ಮಾಡಿದ್ದಾರೆ, ಅವರು ಎಲ್ಲಿಂದ ಮಾಡಿದ್ರು, ಅವ್ರದ್ದು ಯಾವ ಕಂಪನಿಯ ಹೊಗೆ ಅವ್ರ ಹತ್ರ ಹೋಗ್ತಾ ಇತ್ತು ಅನ್ನೋದನ್ನು ಅವ್ರು ಹೇಳಬೇಕು. ಈಗ ಅವರ ನಾಯಕರುಗಳದ್ದು ಒಂದು 5-10 ವರ್ಷಗಳ ಹಿಂದೆ ಏನೆಲ್ಲ ಇದ್ರು, ಸರ್ಕಾರ ನಡೆಸಿದ ಮೇಲೆ ಅವ್ರು ಏನಾಗಿದ್ರು ಅನ್ನೋದನ್ನು ನೋಡಿ ಸಿಟಿ ರವಿ ಅವರು ಹೇಳಿದ್ರೆ ಇದಕ್ಕೆ ನಾವು ಉತ್ತರವನ್ನು ಹೇಳ್ಬೋದು. ಅವರ ಮನಸ್ಥಿತಿ ಏನಿದೆ ಅಂತೇಳಿ ಅವರನ್ನೇ ಕೇಳಬೇಕೇ ಹೊರತು ಕಾಂಗ್ರೆಸ್ ಪಕ್ಷಕ್ಕೆ ಯಾರೂ ಕಪ್ಪವನ್ನು ಕೊಡಬೇಕಾಗಿಲ್ಲ. ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರ ಪಕ್ಷ, ಕಾರ್ಯಕರ್ತರೇ ಕಟ್ಟಿರುವಂಥ ಪಕ್ಷದಿಂದ ಬಂದಿರುವಂಥದ್ದು. ಇವತ್ತು ಸುರ್ಜೇವಾಲ್ರವರು ಒಬ್ಬ NSUIನಿಂದ ಬಂದಂಥವರು, ರಾಜ್ಯದ ಅಖಿಲ ಭಾರತ ಯುವ ಕಾಂಗ್ರೆಸ್ನಲ್ಲಿ ಅಧ್ಯಕ್ಷರಾದಂಥವರು, ಪ್ರಧಾನ ಕಾರ್ಯದರ್ಶಿ ಆದಂಥವರು. ಅವರು ಸರ್ಕಾರವನ್ನು ಸುಮಾರು 7-8 ವರ್ಷಗಳಿಂದ ಇಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥರು. ಈ ಪಕ್ಷವನ್ನು ಅಧಿಕಾರಕ್ಕೆ ತರಲಿಕ್ಕೆ ಬಹುಶಃ 224 ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಟ್ಟಂಥವರು. ಇವತ್ತು ಪಕ್ಷದಲ್ಲ ನಾಯಕರುಗಳು ಏನಾದರೂ ಅವರ ಅಹವಾಲುಗಳನ್ನು ಹೇಳ್ಕೊಳ್ಬೇಕು, ವರಿಷ್ಠ ಮಂಡಳಿ ಬೇಕು ಅನ್ನೋ ಉದ್ದೇಶದಿಂದ ಅವರು ಬಂದಿದ್ದಾರೆ ಹೊರತು ಯಾವುದೇ ಕಪ್ಪ ತಗೊಂಡೋಗ್ಲಿಕ್ಕೆ ಅಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತಾರೆ.